ದಿನ ಒಂದು 5,000 ಜನ ಸೇರ್ಬೋದು ಅಂತ ನಮ್ಮ ಅನಿಸಿಕೆ, ನನ್ನ ಅನಿಸಿಕೆ. ಯಾಕೆಂದರೆ ಆ ಮಕ್ಕಳು ಎಲ್ಲ ಕಾರ್ಯಕ್ರಮ ಇರೋದ್ರಿಂದ ಅವ್ರ ತಂದೆ ತಾಯಿಗಳು ಎಲ್ಲ ಬರೋಕ್ಕೆ, ಯಾಕಂದರೆ ಇವಾಗ ಸ್ಕೂಲ್ದೇ ನಾನು ನೋಡ್ತಾ ಇದ್ದೀನಿ, ಭಾಳ ಇಂಟ್ರೆಸ್ಟ್ ಆಗಿದ್ದಾರೆ ಎಲ್ಲ. 14 ಸ್ಕೂಲು ನಾವು ಮಾತಾಡಿರೋದು, ಅವರು 17, ಈಗ ಹೊಸ್ದಾಗಿ ಮೂರಾಗಿದೆ. 17 ಸ್ಕೂಲಲ್ಲಿ ಆಗಿರುವಂಥದ್ದು ಅಂದರೆ ಅಷ್ಟು ಮಹಿಳೆಯರು ರಂಗೋಲಿ ಹಾಕೋರೆ ಒಂದು 500 ಜನ. ಇನ್ನು ಅವ್ರು ರಂಗೋಲಿ ಹಾಕಿ ಬಿಡಿಸಿರೋದನ್ನು ಅವ್ರು ನೋಡೋಕೆ ಅವ್ರ ಮನೆಯವರು ಎಲ್ಲ ಬಹುಶಃ ಡೈಲಿ ಒಂದು 5,000ದ ಮೇಲೆ ಜನ. ಇನ್ನು ದಿನಸಿ ಇವೆಲ್ಲ ಇರೋದ್ರಿಂದ 5ರಿಂದ 10,000 ಆಗ್ಬೋದು ಫೈನಲ್ ಅಂತೂ. ಈ ನಮ್ಮ ಟಗರು ಫೈಟ್ ನೋಡೋದಕ್ಕೆ ಬೇಕಾದಷ್ಟು ಜನ ನನಗೆ ಉತ್ತರ ಕರ್ನಾಟಕದವ್ರು ಫೋನ್ ಮಾಡ್ತಾರೆ, ಏನು ನಮ್ಮ ಕಾರ್ಯಕ್ರಮನ ಇದು ಮಾಡ್ತಾಯಿದ್ದೀರಾ, ಭಾಳ ಸಂತೋಷ, ಯಾವತ್ತು ಏನು ಅಂತ ನಮಗೆ ಅವರೆಲ್ಲ ಕೇಳ್ತಾ ಇದ್ದಾರೆ. ಭಾಳ ವಿಜೃಂಭಣೆಯಾಗಿ ಈ ಕಾರ್ಯಕ್ರಮಗಳು ಮೂಡಿ ಬರ್ತವೆ.